ನಮಸ್ಕಾರ. ಬೆಂಗಳೂರು ನಗರದ ಆಸ್ತಿ ಮಾಲೀಕರಿಗೆ ಒಂದು ವಿಶೇಷವಾದಂತ ಸುವರ್ಣ ಅವಕಾಶವನ್ನ ತಂದುಕೊಟ್ಟಿದೆ. ತಾವೆಲ್ಲ ಕಳೆದ ಹತ್ತಾರು ವರ್ಷದಿಂದ ಕೆಲವರು ತೆರಿಗೆ ಬಾಕಿಯನ್ನ ಉಳಿಸಿಕೊಂಡು ಬಂದಿದ್ದಾರೆ. ಆ ಬಾಕಿಯನ್ನ ಕಟ್ಟಲಿಕ್ಕೆ ಇದೇ ತಿಂಗಳು ಜುಲೈ ಮೂವತ್ತೊಂದನೇ ತಾರೀಕು ಕೊನೆಯ ದಿನ ಆಗಿದೆ. ಬಾಕಿ ಇರುವಂತ ಎಲ್ಲ ಸಂಪೂರ್ಣವಾದಂತ ಬಡ್ಡಿಯನ್ನ ಮನ್ನಾ ಮಾಡ್ತಾ ಇದ್ದೇವೆ. ಐವತ್ತು ಪರ್ಸೆಂಟ್ ದಂಡವನ್ನ ಇಳಿಸಿದ್ದೇವೆ. ವಸತಿಗೆ ಐದು ವರ್ಷದವರೆಗೆ ಮಾತ್ರ ನಾವು ತೆರಿಗೆಯನ್ನ ತೆಗೆದುಕೊಳ್ತಾ ಇದ್ದೇವೆ. ಈ ಬಾರಿ ತಪ್ಪದೆ ಈ ಸುವರ್ಣ ಅವಕಾಶವನ್ನು ಉಪಯೋಗಿಸ್ಕೊಳ್ಳಿ. ಬೆಂಗಳೂರು ಅಭಿವೃದ್ಧಿಗೆ ಕೈ ಜೋಡಿಸಿ. ನಮಸ್ಕಾರ. ಬೆಂಗಳೂರು ನಗರದ ಆಸ್ತಿ ಮಾಲೀಕರಿಗೆ ಒಂದು ವಿಶೇಷವಾದಂತ ಸುವರ್ಣ ಅವಕಾಶವನ್ನ ತಂದುಕೊಟ್ಟಿದೆ. ತಾವೆಲ್ಲ ಕಳೆದ ಹತ್ತಾರು ವರ್ಷದಿಂದ ಕೆಲವರು ತೆರಿಗೆ ಬಾಕಿಯನ್ನ ಉಳಿಸಿಕೊಂಡು ಬಂದಿದ್ದಾರೆ. ಆ ಬಾಕಿಯನ್ನ ಕಟ್ಟಲಿಕ್ಕೆ ಇದೇ ತಿಂಗಳು ಜುಲೈ ಮೂವತ್ತೊಂದನೇ ತಾರೀಕು ಕೊನೆಯ ದಿನ ಆಗಿದೆ. ಬಾಕಿ ಇರುವಂತ ಎಲ್ಲ ಸಂಪೂರ್ಣವಾದಂತ ಬಡ್ಡಿಯನ್ನ ಮನ್ನಾ ಮಾಡ್ತಾ ಇದ್ದೇವೆ. ಐವತ್ತು ಪರ್ಸೆಂಟ್ ದಂಡವನ್ನ ಇಳಿಸಿದ್ದೇವೆ. ವಸತಿಗೆ ಐದು ವರ್ಷದವರೆಗೆ ಮಾತ್ರ ನಾವು ತೆರಿಗೆಯನ್ನ ತೆಗೆದುಕೊಳ್ತಾ ಇದ್ದೇವೆ. ಈ ಬಾರಿ ತಪ್ಪದೆ ಈ ಸುವರ್ಣ ಅವಕಾಶವನ್ನು ಉಪಯೋಗಿಸ್ಕೊಳ್ಳಿ. ಬೆಂಗಳೂರು ಅಭಿವೃದ್ಧಿಗೆ ಕೈ ಜೋಡಿಸಿ.